ಕಂದಾಯ ಇಲಾಖೆಯಲ್ಲಿ ನಮ್ಮ ಜಿಲ್ಲೆಯವರಾದಂತಹ ಕೃಷ್ಣ ಬೈರೇಗೌಡರು ಕಂದಾಯ ಇಲಾಖೆಯ ಜವಾಬ್ದಾರಿಯನ್ನು ತೆಗೆದುಕೊಂಡಿರುವಂತಹ ಸಂದರ್ಭದಲ್ಲಿ ಇಲಾಖೆಗೆ ಆಮೂಲಾಗ್ರಹ ಬದಲಾವಣೆಯನ್ನ ತರಬೇಕು, ಇಲಾಖೆ ಜಡ್ಡುಗಟ್ಟೋಗಿದೆ, ಜನರಿಗೆ ಒಂದು ಟೈಮ್ ಲಿಮಿಟ್ ಅಲ್ಲಿ, ಟೈಮ್ ಬೌಂಡ್ ಅಲ್ಲಿ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅಂತೇಳಿ ಬಹಳಷ್ಟು ಕಾರ್ಯಕ್ರಮಗಳನ್ನ ರೂಪಿಸಿದ್ರ ಫಲವಾಗಿ ಇವತ್ತು ಈ ಎಲ್ಲ ಕಾರ್ಯಕ್ರಮಗಳು ಆಗ್ತಾ ಇದ್ದಾವೆ. ಅದರಲ್ಲಿ ವಿಶೇಷವಾಗಿ ಜಿಲ್ಲಾಡಳಿತ ಮತ್ತು ತಾಲೂಕಿನ ಎಲ್ಲ ಕಂದಾಯ ಇಲಾಖೆ ಅಧಿಕಾರಿಗಳು ಇವತ್ತು ಹೆಚ್ಚು ಆಸಕ್ತಿಯನ್ನ ತೆಗೆದುಕೊಂಡಿರೋದ್ರಿಂದ ಬಹಳಷ್ಟು ವಿಭಾಗಗಳಲ್ಲಿ, ಅಂದ್ರೆ ಕಂದಾಯ ಇಲಾಖೆಯ ಬೇರೆ ಬೇರೆ ಏನು ಸಕಾಲ ಇರ್ಬೋದು, ಆಧಾರ್ ಜೋಡಣೆ ಇರ್ಬೋದು, ಲ್ಯಾಂಡ್ ಬಿಟ್ ಇರ್ಬೋದು, ಅಥವಾ ಕೇಸ್ಗಳನ್ನ ವಿಲೆ ಮಾಡಿರ್ತಕ್ಕಂಥದ್ದು ಇರ್ಬೋದು, ಇವೆಲ್ಲವನ್ನು ನೋಡಿದಾಗ ರಾಜ್ಯದಲ್ಲಿ ಒಂದು ಪ್ರಥಮ ಸ್ಥಾನವನ್ನು ಗಳಿಸೋದಕ್ಕೆ ಸಾಧ್ಯ ಆಗಿದೆ. ಹಂಗಾಗಿ ನಾನು ಕಂದಾಯ ಇಲಾಖೆಯ ಜಿಲ್ಲಾಧಿಕಾರಿಗಳು ಮತ್ತು ಮೊದಲುಗೊಂಡು ಎಲ್ಲ ಜಿಲ್ಲೆಯ ಅಧಿಕಾರಿಗಳು ಮತ್ತು ತಾಲೂಕಿನ ಅಧಿಕಾರಿಗಳನ್ನ ಈ ಸಂದರ್ಭದಲ್ಲಿ ನಾನು ಸರ್ಕಾರದ ಪರವಾಗಿ ಮತ್ತು ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತು ಇದೇ ರೀತಿ ಬೇರೆ ಎಲ್ಲ ಇಲಾಖೆಗಳು ಕೂಡ ಕೆಲಸ ಮಾಡಬೇಕಾಗ್ತದೆ. ಬರೀ ಕಂದಾಯ ಇಲಾಖೆಯ ಕೆಲಸಗಳಾದ್ರೆ ಸಾಕು ಅಂದ್ರೆ ಬೇರೆ ಏನು ಇಲಾಖೆಗಳಲ್ಲಿ ಕೆಲಸ ಇಲ್ಲ ಅಂತಲ್ಲ, ಎಲ್ಲ ಇಲಾಖೆಗಳಲ್ಲೂ ಇವತ್ತು ಜನರಿಗೆ ಅವ್ರದೇ ಆದಂತ ಸಮಸ್ಯೆಗಳಿರ್ತವೆ, ಅವ್ರದೇ ಆದಂತ ಕೆಲಸ ಇರ್ತದೆ. ಅದಕ್ಕೆ ಸಂಬಂಧಪಟ್ಟಂತ ಇಲಾಖೆಯ ಅಧಿಕಾರಿಗಳು ಇವತ್ತು ಆ ಕೆಲಸವನ್ನ ಮಾಡಬೇಕಾಗ್ತದೆ. ಇವತ್ತು ನಿಜವಾಗ್ಲೂ ಕೂಡ ನಾನು ಬಹಳ ಹೆಮ್ಮೆಯಿಂದ ಹೇಳ್ತೀನಿ, ಇವತ್ತು ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ಒಬ್ಬ ಒಳ್ಳೆಯ ಶಾಸಕರು ನಮಗೆ ಸಿಕ್ಕಿದ್ದಾರೆ. ನಾವೆಲ್ಲ ಕೂಡ ಕಳೆದ 33 ವರ್ಷಗಳಿಂದ ಸಾರ್ವಜನಿಕ ಜೀವನದಲ್ಲಿ ಏನು ವಿದ್ಯಾರ್ಥಿ ಆಗಿದ್ದಾಗಿಂದ ಸಕ್ರಿಯವಾಗಿದ್ದು ನೋಡ್ಕೊಂಡು ಬಂದಿದ್ದೀವಿ ಬಹಳ ಜನ ಶಾಸಕರುಗಳನ್ನೆಲ್ಲ ಕೂಡ. ಒಬ್ಬ ನೇರವಾಗಿ ಮಾತನಾಡ್ತಕ್ಕಂಥ ಶಾಸಕರು, ನಿಷ್ಠೂರವಾಗಿ ಮಾತನಾಡ್ತಕ್ಕಂಥ ಶಾಸಕರು, ಭ್ರಷ್ಟಾಚಾರವನ್ನ ಒಂದು ಕ್ಯಾನ್ಸರ್ ಅಂತ ಪಿಡುಗು ಇದನ್ನ ಹೋಗಲಾಡಿಸಲೇಬೇಕು ಅಂತೇಳಿ ಪಣ ತೊಟ್ಟಿರ್ತಕ್ಕಂಥ ಶಾಸಕರು ಇವತ್ತು ನಮ್ಮ ಕೋಲಾರದ ವಿಧಾನಸಭಾ ಶಾಸಕರು. ಅವ್ರು ಮಾತ್ರ ತೀರ್ಮಾನವನ್ನು ತೆಗೆದುಕೊಂಡು ಅವ್ರು ಮಾತ್ರ ಭ್ರಷ್ಟಾಚಾರ ಮುಕ್ತ ಆಡಳಿತ ಕೊಡಬೇಕು ಅಂತೇಳಿ ಅವರು ಮಾತ್ರ ಅಭಿವೃದ್ಧಿಯ ಕಡೆಗೆ ಚಿಂತನೆ ಮಾಡಿದ್ರೆ ಆಗೋದಿಲ್ಲ. ಅದಕ್ಕೆ ಸ್ಪಂದಿಸಬೇಕಾದಂಥವ್ರು ಅಧಿಕಾರಿ ವರ್ಗದವರು. ನೀವು ಸ್ಪಂದಿಸಿದಾಗ ಮಾತ್ರ ಏನು ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಎರಡೂ ಒಂದು ಹಳಿಯಲ್ಲಿ ಹೋದಾಗ ಮಾತ್ರ ಅದು ಸುಗಮವಾಗಿ ಸಾಗೋದಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ನೀವೆಲ್ಲ ಕೂಡ ಉತ್ತಮವಾದಂತ ಕೆಲಸ ಮಾಡಬೇಕು. ಅವರ ಸಹಕಾರ ನಿಮ್ಗೆ ಯಾವತ್ತೂ ಕೂಡ ಇರ್ತದೆ. ಬೇರೆಯ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಯಾವ ರೀತಿ ಬಹಳಷ್ಟು ತೊಂದರೆಗಳಿದ್ವು ಅಥವಾ ವೈಯಕ್ತಿಕವಾಗಿ ಯಾವ ರೀತಿ ನಿಮ್ಮನ್ನೆಲ್ಲ ಪೀಡಿಸ್ತಿದ್ರು, ಯಾವುದು ಕೂಡ ಈ ಶಾಸಕರ ಒಂದು ಅವಧಿಯಲ್ಲಿ ಇರೋದಿಲ್ಲ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಇವತ್ತು ನಿಮ್ಗೆಲ್ಲ ಕೂಡ ಅದು ಅನುಭವ ಕೂಡ ಆಗಿರ್ತದೆ. ಕಳೆದ ಒಂದು ವರ್ಷಗಳಿಂದ VAಗಳಿರ್ಬೋದು, PDOಗಳಿರ್ಬೋದು, ಬೇರೆ ಬೇರೆ ತಾಲೂಕು ಮಟ್ಟದ ಅಧಿಕಾರಿಗಳಿರ್ಬೋದು, ನಿಮ್ಮನ್ನು ಯಾವ ರೀತಿ ನಡ್ಸ್ಕೊಳ್ತಿದ್ರು, ಯಾವ ರೀತಿ ಮನೆಗೆ ಕರ್ಸ್ಕೊಳ್ತಿದ್ರು, ಯಾವ ರೀತಿ ನಿಮ್ಗೆಲ್ಲ ಕೂಡ ಒತ್ತಡವನ್ನ ತರ್ತಿದ್ರು, ಏನು ಅಕ್ರಮವಾಗಿರ್ತಕ್ಕಂಥ ಕೆಲಸಗಳು ಮಾಡೋದಕ್ಕಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ನಿಮ್ಗೆಲ್ಲ ಕೂಡ ಗೊತ್ತಿದೆ. ಈಗ ಅವರು ಇಷ್ಟೆಲ್ಲ ಉತ್ತಮವಾದಂತ ಕೆಲಸ ಮಾಡ್ಬೇಕು ಅಂತೇಳಿ ಆಲೋಚನೆಯನ್ನು ಇಟ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ನೀವುಗಳು ಕೂಡ ಕೆಲಸ ಮಾಡದೆ ಹೋದ್ರೆ ಇವತ್ತು ಸರ್ಕಾರಕ್ಕಾಗ್ಲಿ, ಶಾಸಕರಿಗಾಗ್ಲಿ, ನಮಗಾಗ್ಲಿ ಯಾರಿಗೂ ಕೂಡ ಒಳ್ಳೆ ಹೆಸರು ಬರೋದಿಲ್ಲ. ಹಂಗಾಗಿ ನೀವೆಲ್ಲ ಕೂಡ ಶಾಸಕರ ಜೊತೆ ಕೈ ಜೋಡಿಸಿ ಉತ್ತಮವಾದಂತ ಕೆಲಸವನ್ನು ಮಾಡಬೇಕು. ಇವತ್ತು ಒಂದು ವಾರ ಇರ್ತದೆ, 7 ದಿವಸ ಇರ್ತದೆ. ನಾವು ಕೂಡ ಜನಪ್ರತಿನಿಧಿಗಳಾಗ್ಬೋದು, ಅಧಿಕಾರಿಗಳಾಗ್ಬೋದು, ಎಲ್ಲ ಕೂಡ ನಾವೆಲ್ಲ ಕೂಡ ಮನುಷ್ಯರೇ. ಇವತ್ತು ಒಂದು ವಾರದ 7 ದಿವಸದಲ್ಲಿ ಶಾಸಕರು ಕನಿಷ್ಠ 3ರಿಂದ 4 ದಿವಸ ಕ್ಷೇತ್ರದಲ್ಲಿ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿರಂತರವಾಗಿ ಜನರ ಮಧ್ಯೆ ಇರ್ತಾರೆ. ಇನ್ನು ಒಂದು ದಿವಸ ಬೆಂಗಳೂರಿನಲ್ಲಿ ಕಮಿಟಿ ಮೀಟಿಂಗ್ ಇರ್ತದೆ, ಕಡ್ಡಾಯವಾಗಿ ನಾವು ಹೋಗ್ಲೇಬೇಕು. ಹಂಗಾಗಿ ಒಂದ್ ದಿವಸ ಅದಕ್ಕೆ ಕೊಡ್ತಾರೆ. 5 ದಿವಸ ಆಯ್ತು, ಇನ್ನು ಉಳಿಕೆ 2 ದಿವಸ ಇರ್ತದೆ. ಆ 2 ದಿವಸ ಕೂಡ ಅವರ ಸ್ವಂತ ಕೆಲಸಕ್ಕಾಗ್ಲಿ, ಸ್ವಂತ ಕುಟುಂಬದ ಕೆಲಸಕ್ಕಾಗ್ಲಿ ವಿನಿಯೋಗ ಮಾಡದೆ ಅವತ್ತು ಕೂಡ ಬಂದು ಜನರ ಮಧ್ಯೆ ಇದ್ದು ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಎಷ್ಟು ಕೆಲಸ ಆಗಿದೆ ಅಂತ ಹೇಳ್ಬೇಕಾದ್ರೆ, ಒಂದ್ ಕಡೆ ಸರ್ಕಾರದ ಗ್ಯಾರಂಟಿ ಯೋಜನೆಗಳು, 5 ಗ್ಯಾರಂಟಿ ಯೋಜನೆಗಳು ಕೇವಲ 6 ತಿಂಗಳಲ್ಲಿ, ಏನು ಸರ್ಕಾರ ಅಸ್ತಿತ್ವಕ್ಕೆ ಬಂದ 6 ತಿಂಗಳಲ್ಲಿ ಯಾವುದೇ ಒಬ್ಬ ಸರಿ ಬಿಡಿ, ಯಾವುದೇ ಒಬ್ಬ ಮಧ್ಯವರ್ತಿಗೆ ಅವಕಾಶ ಇಲ್ದಂಗೆ, ಬ್ರೋಕರ್ಗಳಿಗೆ ಅವಕಾಶ ಇಲ್ದಂಗೆ ನೇರವಾಗಿ 5 ಗ್ಯಾರಂಟಿ ಯೋಜನೆಗಳನ್ನ ಫಲಾನುಭವಿಗಳಿಗೆ ತಲುಪಿಸ್ತಕ್ಕಂಥದ್ದನ್ನ ಇವತ್ತು ಒಂದು ಪ್ರಾಮಾಣಿಕವಾಗಿ ಮಾನ್ಯ ಸಿದ್ದರಾಮಣ್ಣವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ಜಾರಿಗೆ ತಂದಿದ್ರ ಜೊತೆಗೆ ಇವತ್ತು ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ರಸ್ತೆಗಳ ಅಭಿವೃದ್ಧಿಗೆ ಸುಮಾರು 100 ಕೋಟಿಯ ರೂಪಾಯಿಯನ್ನ ನಾವು ತಂದಿದ್ದೀವಿ ಶಾಸಕರ ಒಂದು ಮಾರ್ಗದರ್ಶನದಲ್ಲಿ. RDPR ಇಲಾಖೆಯಿಂದ ಸುಮಾರು 25 ಕೋಟಿ, PWD ಇಲಾಖೆಯಿಂದ ಸುಮಾರು 50 ಕೋಟಿ, ಮತ್ತೆ PWD ಇಲಾಖೆಯ ಅಡಿಯಲ್ಲೇ ಬರ್ತಕ್ಕಂಥ SSDP ಅಂತೇಳಿ 20 ಕೋಟಿ, ಇನ್ನೊಂದು ಸೆಂಟ್ರಲ್ ರೋಡ್ ಫಂಡ್ ಇಂದ 5 ಕೋಟಿ, 100 ಕೋಟಿಗೂ ಹೆಚ್ಚು ಅನುದಾನವನ್ನ ಇವತ್ತು ನಾವು ತಂದಿದ್ದೇವೆ. ಇದರ ಜೊತೆಗೆ ಕೋಲಾರ ನಗರ ಪ್ರದೇಶದಲ್ಲಿ ಇವತ್ತು 28 ಕೋಟಿ ರೂಪಾಯಿಯನ್ನ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಬೈರತಿ ಸುರೇಶ್ ಅವರು ಅವರ ಒಂದು ಡಿಸ್ಕ್ರಿಷನಿಯಲ್ಲಿ ಏನು ಮಳೆ ನೀರು ಹೋಗ್ತಕ್ಕಂಥ ಡ್ರೈನೇಜಸ್, ಸ್ಟಾರ್ ವಾಟರ್ ಡ್ರೈನ್ಸ್ ಮತ್ತು ಪಾರ್ಕ್ಗಳ ಅಭಿವೃದ್ಧಿಗೆ ಕೊಟ್ಟಿದ್ದಾರೆ 28 ಕೋಟಿ. ನಮ್ಮ ಸಿವೇಜ್ ಇದನ್ನ ಏನ್ ಸಿಸ್ಟಮ್ ಇದೆ ಅದನ್ನ ಅಪ್ಗ್ರೇಡ್ ಮಾಡಬೇಕು ಅಂತೇಳಿ ಸುಮಾರು 60 ಕೋಟಿ ಇವತ್ತು ಮಂಜೂರಾಗಿದೆ. ಅದಕ್ಕೂ ಕೂಡ ಇವತ್ತು ಯೋಜನೆಯನ್ನ ರೂಪಿಸ್ತಾ ಇದ್ದಾರೆ.
28 ಮತ್ತು 60 88 ಕೋಟಿ ಆಯಿತು. ಇದರ ಜೊತೆಗೆ ನಗರಸಭೆ ವತಿಯಿಂದ ನಗರಸಭೆಯ ಒಂದು ಉತ್ತಮವಾದಂತಹ ಕಟ್ಟಡವನ್ನು ಕಟ್ಟಬೇಕು ಅಂತೇಳಿ 7 ಕೋಟಿ ರೂಪಾಯಲ್ಲಿ ಒಂದು ಯೋಜನೆಯನ್ನು ರೂಪಿಸಿ ಒಂದು ಪ್ಲಾನ್ ಎಲ್ಲ ಎಸ್ಟಿಮೇಟ್ ಎಲ್ಲ ಮಾಡಿದ್ರು. ಶಾಸಕರು ಮತ್ತು ನಾವು ನೋಡಿ ಅದನ್ನು ಒಪ್ಪಲಿಲ್ಲ. ಯಾವುದೋ ಒಂದು ದೊಡ್ಡ ಯಾವುದೋ ಒಂದು ಇಲಾಖೆಯ ಹಾಸ್ಟೆಲ್ ರೀತಿ ಇದೆ. ಇವತ್ತು ನಾವೆಲ್ಲ 2024ರಲ್ಲಿದ್ದೀವಿ. ನಾವು ಇನ್ನೂ ಕೂಡ 20 ವರ್ಷ 30 ವರ್ಷ ಮುಂದಕ್ಕೆ ಆಲೋಚನೆಯನ್ನ ಮಾಡಬೇಕು. ಕೋಲಾರ ಇವತ್ತು ಕೈಗಾರಿಕೆಗಳು ಬಂದ ಮೇಲೆ ವಿಶೇಷವಾಗಿ ಬೃಹದಾಕಾರವಾಗಿ ಬೆಳೀತಾ ಇದೆ. ಭವಿಷ್ಯದ ದಿನದಲ್ಲಿ ಇದು ನಗರಸಭೆ ಇರ್ತಕ್ಕಂಥದ್ದು ನಗರ ಪಾಲಿಕೆ ಆಗ್ತಕ್ಕಂಥ ಅವಕಾಶಗಳಿದ್ದಾವೆ. ಅದನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಮುಂದಾಲೋಚನೆ ಇಟ್ಕೊಂಡು ಒಂದು ಉತ್ತಮವಾದಂತಹ ಕಟ್ಟಡವನ್ನು ಕಟ್ಟಬೇಕು ಅಂತೇಳಿ ಮಾನ್ಯ ಉಸ್ತುವಾರಿ ಸಚಿವರ ಇಲಾಖೆ ಕೂಡ ಅದಾಗಿರೋದ್ರಿಂದ ಅವರನ್ನು ಕೇಳಿದಾಗ ಸುಮಾರು 13 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ನಗರಸಭೆಯ ಒಂದು ಸುಸಜ್ಜಿತ ಸುಂದರವಾದಂತಹ ಕಟ್ಟಡವನ್ನ ಮಂಜೂರು ಮಾಡಿಕೊಟ್ಟಿದ್ದಾರೆ. ಇದರ ಜೊತೆಗೆ ಡಲ್ಟ್ ಯೋಜನೆ ಅಂತೇಳಿ ಅದು ಕೂಡ ನಗರಾಭಿವೃದ್ಧಿಯ ಇಲಾಖೆಯ ಅಡಿಯಲ್ಲೇ ಬರ್ತದೆ. ಬಹಳ ಜನಕ್ಕೆ ಇದ್ರ ಮಾಹಿತಿನೇ ಇರಲಿಲ್ಲ. ನಮ್ಮ ಶಾಸಕರ ಅವರ ಸ್ನೇಹಿತರು ಯಾರೋ ಹೇಳಿದ್ರು ಅಂತೇಳಿ ಅದನ್ನ ನಮ್ಮ ಶಾಸಕರು ಮತ್ತು ನಮ್ಮ ಪಕ್ಕದ ಜಿಲ್ಲೆಯ ಉಸ್ತುವಾರಿ ಸಚಿವರು ನಮ್ಮೆಲ್ಲ ನಾಯಕರಾದ ಸುಧಾಕರ್ ಅವರು ಸೇರಿ ಸುರೇಶ್ ಅವರ ಗಮನಕ್ಕೆ ತಂದಿದ್ರಿಂದ ಸುರೇಶ್ ಅವರು ಕೂಡ ಅದರಲ್ಲಿ ಗಮನ ಹರಿಸಿ ಇವತ್ತು ಇದನ್ನ ನೀವೇ ನನ್ನ ಗಮನಕ್ಕೆ ತಂದಿದ್ದು, ನನಗೂ ಕೂಡ ಗೊತ್ತಿರ್ಲಿಲ್ಲ, ಅದಕ್ಕಾಗಿ ನಿಮ್ಗೆ ಹೆಚ್ಚು ಅನುದಾನ ಕೊಡ್ತೀವಿ ಅಂತೇಳಿ ಇವತ್ತು ಈ ಹಳೆ ಬಸ್ ಸ್ಟ್ಯಾಂಡ್ ರಿನೋವೇಷನ್ಗೆ ಸುಮಾರು ಒಂದು 10ರಿಂದ 15 ಕೋಟಿ ವೆಚ್ಚವನ್ನ ಇವತ್ತು ಹಣವನ್ನ ಮಂಜೂರು ಮಾಡಿದ್ದಾರೆ. ಹಳೆ ಬಸ್ ಸ್ಟ್ಯಾಂಡ್ ಅನ್ನ ಒಂದು ಆಧುನಿಕ ರೀತಿಯಲ್ಲಿ ಒಂದು ರಿನೋವೇಷನ್ ಮಾಡಿ ಅಲ್ಲಿರ್ತಕ್ಕಂಥ ಇಂದಿರಾ ಕ್ಯಾಂಟೀನ್ ಅನ್ನ ಇನ್ನೂ ಕೂಡ ಈ ಕಡೆಗೆ ಸರಿಸಿ ಅಲ್ಲಿರ್ತಕ್ಕಂಥ ಒಂದು ಸುಲಭ ಶೌಚಾಲಯದಿಂದ ಪೂರ್ತಿ ರೋಡ್ ವರ್ಗೂ ಕೂಡ ತೆಗೆದುಕೊಂಡು ಬಸ್ ಸ್ಟ್ಯಾಂಡ್ ಮತ್ತು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಮಾಡ್ತಕ್ಕಂಥ ಯೋಜನೆಯನ್ನು ಕೂಡ ಇವತ್ತು ರೂಪಿಸಿದ್ದೀವಿ. ಇವತ್ತು ಇಂದಿರಾ ಕ್ಯಾಂಟೀನ್ಗಳು ಒಂದೇ ಇತ್ತು ಕೋಲಾರದಲ್ಲಿ. ಕೋಲಾರ ನಗರ ಬಹಳ ದೊಡ್ಡದಾಗಿ ಬೆಳೀತಾ ಇದೆ. ಅವರು ಮನವಿ ಮಾಡಿದ್ರಿಂದ ಕೋಲಾರ ನಗರಕ್ಕೆ ಇನ್ನೆರಡು ಹೆಚ್ಚುವರಿಯಾಗಿ ಒಂದು APMC market, ಒಂದು SNR hospital circle ಅಲ್ಲಿ ಮಾಡಬೇಕು ಅಂತೇಳಿ ಇನ್ನೊಂದು ವೇಮ್ಗಲ್ಗೆ ಇವತ್ತು ಮಂಜೂರು ಮಾಡಿಕೊಟ್ಟಿದ್ದಾರೆ. ಈ ರೀತಿ ಅಭಿವೃದ್ಧಿಯ ಕಡೆ ಆಲೋಚನೆಗಳನ್ನಿಟ್ಕೊಂಡು ಏನಾದ್ರೂ ಕೂಡ ಮಾಡ್ಬೇಕು ನಾವು. ಇವತ್ತು ನಮ್ಮ ಸರ್ಕಾರ ಇದೆ, ನಾವೆಲ್ಲ ಇನ್ನೂ ಕೂಡ ಯುವಕರಿದ್ದೀವಿ, ಒಳ್ಳೆ ಕೆಲಸ ಮಾಡ್ಬೇಕು, ಜನ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಕೋಲಾರ ಬೆಂಗಳೂರಿನಿಂದ ಕೇವಲ 65 ಕಿಲೋಮೀಟರ್ ಇದ್ರೂ ಕೂಡ ಇವತ್ತು ಏನು ಬೆಂಗಳೂರು ನಗರದ ಸುತ್ತಮುತ್ತಲು ಇರ್ತಕ್ಕಂಥ ಜಿಲ್ಲಾ ಕೇಂದ್ರಗಳಿದ್ದಾವೆ, ಅದು ತುಮಕೂರು ಇರ್ಬೋದು, ರಾಮನಗರ ಇರ್ಬೋದು ಮತ್ತು ಚಿಕ್ಕಬಳ್ಳಾಪುರ ಇರ್ಬೋದು. ಇವನ್ನ ನಾವು ಹೋಲಿಕೆ ಮಾಡಿದಾಗ ಕೋಲಾರ ಇನ್ನೂ ಕೂಡ ಎಲ್ಲೋ ಒಂದು ರೀತಿಯಲ್ಲಿ ಹಳ್ಳಿಯ ಕಡೆ ಹಳ್ಳಿಯ ಮಾದರಿಯಲ್ಲಿ ಕಾಣ್ತಾ ಇದೆ. ಕೋಲಾರ ನಗರಕ್ಕೆ ಒಂದು ಹೊಸ ರೂಪ ಕೊಡಬೇಕು ಅಂತೇಳಿ ಇವತ್ತು ಆಲೋಚನೆಯನ್ನ ಇಟ್ಕೊಂಡಿದ್ದೇವೆ. ಇವತ್ತು ನೀವೆಲ್ಲ ನೋಡ್ತಾ ಇದ್ದೀರಿ, ನೀವೆಲ್ಲ ಕಾಣ್ತಾ ಇದ್ದೀರಿ, ನೀವೆಲ್ಲ ಅನುಭವಿಸಿದ್ದೀರಿ. ಬಂಬೂ ಬಜಾರ್ ರೋಡು ಇವರು ಶಾಸಕರಾದ್ಮೇಲೆ ಅದನ್ನು ಮಾಡಿಕೊಟ್ರು, ಕಾರಂಜಿಕಟ್ಟೆ ರೋಡು ಅದು ಮಾಡಿಕೊಟ್ರು, ಅಂತರ್ಗಂಗೆ ರೋಡು DMF fund ಅಲ್ಲಿ ಹಾಕ್ಸಿ DC ಅವ್ರು ರಿಕ್ವೆಸ್ಟ್ ಮಾಡಿ ಅದನ್ನು ಮಾಡಿಕೊಟ್ರು. ಮತ್ತೆ ಆ ಡಬಲ್ ಟ್ಯಾಂಕ್ ಇಂದ ಆ ಕಡೆ ಇದಕ್ಕೆ ಹೋಗ್ತದೆ, ಅಲ್ಲಿ ಸ್ಟೇಡಿಯಂ ಕಡೆಗೆ ಅದು ಒಂದು ರೋಡ್ ಮಾಡಿಸಿದ್ರು. IB circle ಇಂದ ಗಾಂಧಿ ಚೌಕಿಗೆ ಡಬಲ್ ರೋಡ್, ಕೋಲಾರದ ಪ್ರಥಮ ಡಬಲ್ ರೋಡ್ ಸುಮಾರು 25 ವರ್ಷದಿಂದ ಶ್ರೀನಿವಾಸ್ ಗೌಡರು ಶಾಸಕರಾಗಿದ್ದಾಗ ಮಾಡಿದ್ದು, ಅದು ಕೂಡ ಬಹಳಷ್ಟು ವರ್ಸ್ಟ್ ಆಗಿತ್ತು. ಅದು IB circle ಇಂದ ಗಾಂಧಿ ಚೌಕ್, ಗಾಂಧಿ ಚೌಕಿಂದ ಕುರುಬೂರ್ಪೇಟೆಗೆ ಹೋಗೋ ರೋಡ್, ಇವೆಲ್ಲ ಕೂಡ ಕಾಲ ಕಾಲಕ್ಕೆ ತೆಗೆದುಕೊಂಡು ಇದರ ಜೊತೆಗೆ ಮಾಲೂರ್ಗೆ ಹೋಗ್ತಕ್ಕಂಥ ರಸ್ತೆ APMC ಮುಂದೆ ಕಾಂಕ್ರೀಟ್ ರಸ್ತೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು, ಅದು 5 ಕೋಟಿ ಈಗಾಗಲೇ ಆಗಿದೆ, ಮತ್ತಿನ್ನು 5 ಕೋಟಿ ಮಂಜೂರು ಮಾಡಿಸಿದ್ರೆ ಅದು ಹೇಳೋದು ಮರ್ತೆ ಆಗ್ಲೇ. ಮತ್ತೆ ಬೇತ್ಮಂಗಳಕ್ಕೆ ಹೋಗೋ ರೋಡು ನಮ್ಮ ಕೋಲಾರ ತಾಲೂಕಿನ ಮಾಡ್ತಾ ಇರ್ತಕ್ಕಂಥದ್ದು.
Ring road.
ಇವೆಲ್ಲವನ್ನ ಮಾಡೋದ್ರ ಜೊತೆಗೆ ಬಹಳ ದಿವಸಗಳ ಕನಸು ಕೋಲಾರ ಜನತೆಗೆ, ಇವತ್ತು ಬಹಳಷ್ಟು ಒತ್ತಡ ಕೋಲಾರ ನಗರದಲ್ಲಿದೆ. ಯಾರಾದ್ರೂ ಕೂಡ ಕೋಲಾರ ಬೆಂಗಳೂರಿನಿಂದ ಬಂದು ಬೇರೆ ಬೇರೆ ತಾಲೂಕುಗಳಿಗೆ ಹೋಗ್ಬೇಕಂದ್ರೆ ಕೋಲಾರ ನಗರದಿಂದ ಪಾಸ್ ಆಗಿ ಹೋಗ್ಬೇಕು. ಕೋಲಾರ ನಗರವನ್ನೇ ಪಾಸ್ ಮಾಡ್ಬೇಕಂದ್ರೆ ಮಿನಿಮಮ್ 15ರಿಂದ 20 ನಿಮಿಷ ತೆಗೆದುಕೊಳ್ತದೆ. ಇವೆಲ್ಲವನ್ನ ಅವಾಯ್ಡ್ ಮಾಡ್ಬೇಕು ಅಂತೇಳಿ ಇವತ್ತು ರಿಂಗ್ ರೋಡ್ ಮಾಡ್ತಕ್ಕಂಥ ಪ್ರಸ್ತಾವನೆ ಸರ್ಕಾರದ ಮುಂದೆ ಸುಮಾರು 20 ವರ್ಷಗಳಿಂದ ಪೆಂಡಿಂಗ್ ಇತ್ತು. 20 ವರ್ಷಗಳಿಂದ ಪೆಂಡಿಂಗ್ ಇತ್ತು, 20-25 ವರ್ಷಗಳಿಂದ. ನಾನು ವಿಧಾನ ಪರಿಷತ್ ಸದಸ್ಯನಾದಂತ ಹೊಸದ್ರಲ್ಲಿ ಅವತ್ತಿನ ಬಿಜೆಪಿ ಸರ್ಕಾರದಲ್ಲಿ ಅವತ್ತಿನ ನಗರಾಭಿವೃದ್ಧಿ ಸಚಿವರಲ್ಲಿ ನಾನು ಒಂದು ಎಲೆ ಕ್ವಶನ್ ಹಾಕಿದ್ದೆ. ಈ ರೀತಿ ಒಂದು ಕೋಲಾರ ನಗರಕ್ಕೆ ರಿಂಗ್ ರೋಡ್ ಅವಶ್ಯಕತೆ ಇದೆ, ಇದು ಸರ್ಕಾರದ ಮುಂದೆ ಈಗಾಗಲೇ ಪ್ರಸ್ತಾವನೆ ಕೂಡ ಬಂದಿದೆ, ಇದು ಯಾವಾಗ ಮಾಡ್ತೀರಿ ಏನು ಅಂತೇಳಿ. ಅವರು ಬಹಳ ಸ್ಪಷ್ಟವಾಗಿ ಅವರು ಉತ್ತರ ಕೊಟ್ಟಿದ್ರು. ಏನು ring road proposal ring road ಇದೆ, ಅದು ಫೀಸಿಬಿಲಿಟಿ ಇಲ್ಲ, ಈಗಾಗಲೇ ನಗರ ಅಭಿವೃದ್ಧಿ ಆಗಿದೆ, ಹಂಗಾಗಿ ಮಾಡಕ್ಕಾಗಿದ್ದಿಲ್ಲ, ಹೊಸದಾಗಿ ಮತ್ತೆ ಪ್ಲಾನ್ ಮಾಡಿ ಮಾಡ್ತೀವಿ ಅಂತೇಳಿ ಉತ್ತರ ಕೊಟ್ಟಿದ್ದೆ. ಆದ್ರೆ ಅದಾದ ನಂತರ ನಮ್ಮ ಸರ್ಕಾರ ಬಂದ್ಮೇಲೆ ನಮ್ಮ ಉಸ್ತುವಾರಿ ಸಚಿವರ ವ್ಯಾಪ್ತಿಯಲ್ಲೇ ನಗರಾಭಿವೃದ್ಧಿ ಇಲಾಖೆ ಇರೋದ್ರಿಂದ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡಿದ್ರೆ ಇವತ್ತು ರಿಂಗ್ ರೋಡ್ ಮಾಡೋದಕ್ಕೆ ಈಗಾಗಲೇ ಸೂಚನೆಯನ್ನು ಕೊಟ್ಟು KDP meeting ಅಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟಂತ PWD ಇಲಾಖೆಯವರಿಗೆ ಮತ್ತು ನಮ್ಮ KODA ಕಮಿಷನರ್ಗೆ ಇವರೆಲ್ಲರಿಗೂ ಸೂಚನೆಯನ್ನು ಕೊಟ್ಟು ಈಗಾಗಲೇ DPR ತಯಾರು ಮಾಡಿದ್ದಾರೆ. ಸುಮಾರು 380ರಿಂದ 400 ಚಿಲ್ಲರೆ ಕೋಟಿ ಆಗ್ತಕ್ಕಂಥ ಯೋಜನೆಯನ್ನ DPR ತಯಾರಾಗಿದೆ. ಸುಮಾರು 9 ಕಿಲೋಮೀಟರ್ ರೇಡಿಯಸ್ ಅಲ್ಲಿ ರಿಂಗ್ ರೋಡ್ ಮಾಡ್ತಾ ಇದ್ದೀವಿ ಇವತ್ತು. ಅದಕ್ಕೆ ಸುಮಾರು 100 ಕೋಟಿ ಈಗಾಗಲೇ ಅನುದಾನ ಬಿಡುಗಡೆ ಆಗಿದೆ ಅವರ ನಗರಾಭಿವೃದ್ಧಿ ಇಲಾಖೆಯಿಂದ, ಮತ್ತು 250 ಕೋಟಿಗೆ ಈಗಾಗಲೇ ಪ್ರಸ್ತಾವನೆಯನ್ನ PWD ಇಲಾಖೆಗೆ ಸಲ್ಲಿಸಿದ್ದೀವಿ. ಇವತ್ತು ಒಂದು ಹೊಸ IB ಮಾಡಬೇಕು, ಆಧುನಿಕವಾಗಿ ಹೈಟೆಕ್ ಸ್ಪರ್ಶ ಇರ್ತಕ್ಕಂಥ IB ಮಾಡಬೇಕು, IB premises ಅಲ್ಲೇ ಹೆಲಿಪ್ಯಾಡ್ ಮಾಡಬೇಕು. ಇವೆಲ್ಲ ದೊಡ್ಡ ದೊಡ್ಡ ಆಸೆಗಳನ್ನ ಕನಸುಗಳನ್ನ ಇವತ್ತು ನಮ್ಮ ಶಾಸಕರು ಇಟ್ಕೊಂಡಿದ್ದಾರೆ. ಅವರು ನಾವು ಮತ್ತು ನಮ್ಮ ನಾಯಕರಾದಂತ ನಜೀರ್ ಅಹಮದ್ ಸಾಹೇಬರು ಅವರು ಕೂಡ ಇದೇ ಭಾಗಕ್ಕೆ ಬರ್ತಕ್ಕಂಥವ್ರು, ಹಿರಿಯ ಶಾಸಕರಿದ್ದಾರೆ ಮತ್ತು ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಿದ್ದಾರೆ. ನಾವೆಲ್ಲ ಕೂಡಿ ಇವತ್ತು ಕೋಲಾರವನ್ನ ಅಭಿವೃದ್ಧಿ ಮಾಡಬೇಕು, ಕೋಲಾರನ್ನ ಅಭಿವೃದ್ಧಿ ಕಡೆಗೆ ತೆಗೆದುಕೊಂಡು ಹೋಗ್ಬೇಕು. ಬೆಂಗಳೂರು ಮೇಲೆ ಒತ್ತಡ ಇರೋದ್ರಿಂದ ಅಕ್ಕಪಕ್ಕ ಇರ್ತಕ್ಕಂಥ ಜಿಲ್ಲೆ ಕೇಂದ್ರಗಳನ್ನ ಅಭಿವೃದ್ಧಿ ಮಾಡಿದ್ರೆ ಈ ಕಡೆಗೆ ಕೂಡ ಜನ ಬರ್ತಾರೆ ಅಂತಕ್ಕಂಥ ಒಂದು ಆಲೋಚನೆಯನ್ನ ಇಟ್ಕೊಂಡು ಈ ಎಲ್ಲ ಕೆಲಸವನ್ನ ಮಾಡ್ತಾ ಇದ್ದೀವಿ. ಹಂಗಾಗಿ ಇನ್ನೂ ಕೂಡ ಒಂದು ಮೆಡಿಕಲ್ ಕಾಲೇಜ್ ಮಾಡಬೇಕು, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡಬೇಕು, ಈ ರೀತಿ ಬಹಳಷ್ಟು ಕೆಲಸಗಳು ಮಾಡ್ತಕ್ಕಂಥದಕ್ಕೆ ಅವಕಾಶ ಇದೆ. ಆದ್ರೆ ಜನ ಕೂಡ ನಮ್ಗೆ ಅರ್ಥ ಆಗ್ತಾ ಇಲ್ಲ.
ನಮಗೆ ಅವಕಾಶ ಸಿಕ್ಕಿರೋದು, ನಮ್ಮ ಸರ್ಕಾರ ಬಂದಿರೋದು, ನಮ್ಮ ಶಾಸಕರಾಗಿರೋದು ಕೇವಲ 14 ತಿಂಗಳು. ನಾಳೆ 20ನೇ ತಾರೀಕು ಬಂದ್ರೆ ಮೇ 20ಕ್ಕೆ ಒಂದು ವರ್ಷ ಆಗಿದೆ, ಜೂನ್ 20, ಜುಲೈ 20ಕ್ಕೆ 14 ತಿಂಗಳಾಗ್ತದೆ. ಈ 14 ತಿಂಗಳಲ್ಲಿ 3 ತಿಂಗಳು ಲೋಕಸಭೆ ಚುನಾವಣೆ ನೀತಿ ಸಂಹಿತೆ ಇದ್ದಿದ್ರಿಂದ ಯಾವುದೇ ಅಭಿವೃದ್ಧಿ ಕೆಲಸ ಮಾಡೋದಕ್ಕೆ ಆಗ್ಲಿಲ್ಲ. ಅಂದ್ರೆ ಸಿಕ್ಕಿರೋದು ನಮ್ಗೆ 11 ತಿಂಗಳು. ಈ 11 ತಿಂಗಳಲ್ಲಿ ಗ್ಯಾರಂಟಿ ಯೋಜನೆಗಳನ್ನ 100% 99ರಷ್ಟು ಅನುಷ್ಠಾನ ಮಾಡಿ, ಇಷ್ಟೆಲ್ಲ ಅಭಿವೃದ್ಧಿ ಕೆಲಸಗಳನ್ನ ಮಾಡಿ ಇವತ್ತು ಮಾಡ್ತಿದ್ರು ಕೂಡ ಜನರಿಗೆ ಸಮಾಧಾನ ಇಲ್ಲ. ನಾನು ಒಪ್ತೀನಿ, ಜನರಿಗೆ ಯಾವತ್ತೂ ಕೂಡ ಸಮಾಧಾನ ಇರಬಾರ್ದು ಕೂಡ, ಹಸಿವಿರ್ಬೇಕು ಕೂಡ. ಯಾಕಂದ್ರೆ ನಮ್ಮನ್ನ ಸದಾ ಅವರು ಎಚ್ಚರಿಸ್ತಾ ಇರ್ಬೇಕು, ನಮ್ಮನ್ನಾಗ್ಲಿ ಅಧಿಕಾರಿಗಳನ್ನಾಗ್ಲಿ ಸರ್ಕಾರನಾಗ್ಲಿ ಎಚ್ಚರಿಸ್ತಿರ್ಬೇಕು. ಆದ್ರೆ ನೀವು ಕೂಡ ನಮಗೆ ಸ್ಪಂದಿಸ್ಬೇಕು, ನಮ್ಮ ಜೊತೆಗೆ ನಿಲ್ಲಬೇಕು. ಅವಾಗ ನಮ್ಗೆ ಇನ್ನಷ್ಟು ಹುಮ್ಮಸ್ಸು, ಉತ್ಸಾಹ ಇವೆಲ್ಲ ಕೂಡ ಬರ್ತದೆ. ಹಂಗಾಗಿ ನೀವೆಲ್ಲ ಕೂಡ ನಮ್ಮ ಜೊತೆಗೆ ಇರ್ತೀರಿ. ನಾವು ಕೂಡ ನಿಮ್ಮ ಏನು ಒಂದು ಕನಸಿದೆ ಅಥವಾ ನಿಮ್ಮ ಆಲೋಚನೆಗಳಿದ್ದಾವೆ, ನೀವು ಕೂಡ ಯಾವ್ದಾದ್ರು ನಿಮಗೆ ಅನ್ಸಿದ್ದನ್ನ ಮಾಡ್ಬೇಕು ಕೋಲಾರಕ್ಕೆ ಅಂದ್ರೆ ಅದು ಕೂಡ ನೀವು ಶಾಸಕರಲ್ಲಿ ನಮ್ಮಲ್ಲಿ ಕೂಡ ಹಂಚ್ಕೊಳ್ತಕ್ಕಂಥದ್ದು ಕೂಡ ಅವಕಾಶ ಇದೆ.